ಯಾಮಿನಿ ಯಾರಮ್ಮ ನೀನು ಯಾಮಿನಿ, ನಿನ್ನ ಅಂದವು ಚಂದ ಯಾಮಿನಿ.
ಸಾತ್ ಬಾರ, ನಮ್ಮ ಅಣ್ಣ ಬಂದ್ ನಿಂತಾನಲ್ಲಿ. ನೀ ಏನ್ ದೊಡ್ಡ ಸಿಂಗರ್ ಏನ್? ಸುಮ್ನ ಬಾ ಅಲ್ಲಿ, ನಮ್ಮ ಅಣ್ಣ ಬಂದ್ ನಿಂತಾನ.
ಅಲ್ಲ, ದೊಡ್ಡ ಸಿಂಗರ್ ನಾನು, ಬಾ ಫೇಮಸ್ ಸಿಂಗರ್.
ಹೌದ್ ಬಾ, ನಮ್ಮ ಅಣ್ಣ ಬಂದ್ ನಿಂತಾನಲ್ಲಿ, ಎಷ್ಟೊತ್ತಾತ?
ನಿಂದ್ರು ನೀ ಎಟ್ಟಾಕ ಅವಸರ ಮಾಡತ್ ಹೇಳ. ಬರ್ಲಿಲ್ಲ, ಏನಾಗುತ್ತ?
ಅವ ಬಂದ್ ನಿಂತಾನ, ಬೈತಾನಲ್, ಬಾ ನೀ ಸುಮ್ನ.
ಹಾ, ನೀವು ಮಾಡೋ ದೊಡ್ಡ ಶಾರುಖ್ ಖಾನ್ ಏನ?
ಹೌದ್ ಬಾ, ನಮ್ಮ ಅಣ್ಣ ಶಾರುಖ್ ಖಾನ.
ಅಲ್ಲ, ನಿಂದ್ರು ನಿಂದ್ರು, ಯಾಕೆ ಅವಸರ ಮಾಡತ್ ಹೇಳ.
ಏನ?
ನೀ ಹಂಗ ಸಿಟ್ಟಿಗೆ ಇರ್ಬೇಡ ನೀನು.
ಹಾ, ಸಿಟಿಗೆ ಇರೋದಿಲ್ಲ ಬಾ.
ನೀ ಸಮಾಧಾನ ಮಾಡ್ಕೋ, ಕೂಲ್ ಕೂಲ್.
ಹಾ ಬಾ.
ಆಕ್ಸಿಡೆಂಟ್ ತಿಂತೇನ?
ಬೇಡ ನನಗ್, ಬೇಡ ನನ್ಗೇನು ಬೇಡ.
Cool drinks, Pepsi, Thums Up, Seven Up, jeera soda, Sting Sting ಕುಡಿತಿ?
ನಮ್ಮ ಅಣ್ಣ ಬಂದ್ ನಿಂತಾನಲ್ಲಿ, ಏನು ಬೇಡ ನನ್ಗ, ಬೇಡ ನನ್ಗ,
ಸ್ಟಿಂಗ್. ಮತ್ತೆ ಯಾಕೆ ಅವಸರ? ಎಗ್ ಪಫ್ಸ್ ಕೊಡ್ತಲೇ ನಂಗೆ?
ಬೇಡ ನನ್. ನಮ್ಮ ಅಣ್ಣ ಬಂದ್ ನಿಂತಾನ, ನೀ ಸುಮ್ನ ಬಾ, ಬೇಡ.
ಎಗ್ ಪಫ್ಸ್ ಬೇಡ, ಅವಸರ ಮಾಡ್ಬೇಡ. ಎದಕ್ಕೆ ಅವಸರ ಮಾಡ್ತೀನಿ? ನಿಮ್ಮ ಅಣ್ಣ ದೊಡ್ಡ ಹೀರೋ ಅಣ್ಣ.
ಹಾ ಹೌದ್ ಬಾ, ನಮ್ಮ ಅಣ್ಣ ಬಾಳ್ ಹೀರೋನ್.
ಹಾಂ, ಏನು ಬಾಡಿ ಕಡ್ಸದ್ರ ನಂಗೇನ? ಆ ಮಗನ ಹಾಕಿ ತುಳ್ದ ತಿಕ್ಕೊ ನೆಲ್ದಾಗ ಹೋಗ್ಕ ನಿಂಗ.
ಹಾ ಹೌದ್ ಬಾ, ಹೌದ್ ಬಾ, ಅಲ್ಲಿ ನೋಡೋಣಂತ.
ಹಾಂ, ನೋಡೋಣ ಮಡಿ, ನಿನ್ನ ನೋಡಿನಂತ ನಿಮ್ಮ ಅಣ್ಣ ನೋಡಿ ದೊಡ್ಡ ಡಗದನ.
ಹಾ ಬಾ.
ನಡಿ.
ಹೌ
ನಮ್ಮವ್ವ ಚಿಕ್ಕೋಣ ಮತ್ತೇನೇನೋ ವೆರೈಟಿ ವೆರೈಟಿ ಮಾಡಿ ಕಾಸು ನಮ್ಮ ತಂಗಿಗೆ ತರ ಕೊಟ್ಟು ಬಾ ಅಂತ ಕ ಕಳ್ಸ್ಯಾಳ. ಹಾ, ಅಂತಾದ್ರಾಗ ಇವ್ರು ಹಾದಿ ನೋಡಿ ನೋಡಿ ಸಾಕಾಗಿ ಹೋತ್ ನಾನು. ಹಾ, ನಮ್ಮ ತಂಗಿನ ಮದುವೆ ಮಾಡಿ ಕೊಟ್ಟ ಇಂತ ಒಂದ್ ದಿನಾನು ತವ್ರ ಮನೆಗೆ ಕಳ್ಸಿಲ್ಲ. ರಾಖಿ ಕಟ್ಟಿಸ್ಕೋಬೇಕಂದ್ರ ಓಣ್ಯಾಗಿದ್ದ ಹುಡುಗ್ಯಾರೆಲ್ಲ ನಾನು ಫಿಗರ್ ಅದಾರ. ಇದ್ದೊಬ್ಬ ತಂಗಿ ಐತಲ್ಲ, ಕಳ್ಸೋ ಅಲ್ಲಿ ತವ್ರ ಮನೆಗೆ. ಅದ್ರ ಸಲ ನಾನೇ ಬಂದನೀಗ ರಾಖಿ ಕಟ್ಸೋದ್ ಹೋಕ್ಕ ನಮ್ಮ ತಂಗಿ ಕೈಯಾಗ. ಹಾ, ನಮ್ಮ ತಂಗಿ ನಮ್ಮ ತವ್ರ ಮನ್ಯಾಗ ಇದ್ದಾಗ ಬೆಳ್ಳಗ ಹಾಲಿದ್ದಂಗ ಇದ್ಲು. ಈಗ ಇವನ ಕೈಯಾಗ ಸಿಕ್ಕತ್ತಲ್ಲ ಒಣ ಶುಂಠ ಆದಂಗ ಆಗ್ಯಾವ. ನಿಗ್ರಸೋದಂದ್ರೆ ಎಟ್ರ ಮಟ್ಟಿಗೆ ಅದು ವಾರದಾಗಿತ್ತ ನಾಲ್ಕು ಸಲ ಜಗಳ ತೆಗೆದ ತೆಗಿತಾನ. ಇದ್ದ ಮಗಾರ ಒಂದು ಸುದ್ದ ಐತಂದ್ರ ಅದು ಐತಲ್ಲ, ದೊಡ್ಡ ಅರುಗಡೆ ಹಾಪ್ ಮಾಡಿದ್ದಂಗ ಐತಿ. ಹಾ, ಅವ್ರ ಅವನ್ ಎಟ್ಟರ ಕಾಡ್ಬೇಕು ಅನ್ನೋದು ತಿಳಿದಿಲ್ಲ. ಅದಕ್ಕೆ ಗೋ ಮಾರಾಯ ಸಾಕ್ ಸಾಕಾಗತ್. ಬಂದ್ರ ಏನ್ ಮಾಡಿರೋ ನೋಡು, ನಿಂದ್ರ ಹಣಿಕೆ ಹಾಕಿ ಏನ್ ಬರಾಕತ್ತಾರ ಇನ್ನೂ ಇಲ್ಲೋ ಏನ್ ತಾನೂರು.
ಅಣ್ಣ.
ಅಯ್ಯೋ ನನ್ನ ತಂಗಿಯೇ ತಂಗಿಯೇ ಬಂದಿಯೇ?
ಹಾ ಬಂದೆ ನೋಡಣ್ಣ, ಆರಾಮಣ್ಣ?
ನಮಸ್ಕಾರ ರೀ.
ನಮಸ್ಕಾರ ಪಾಳೆ.
ಬಗಲ ಬಂದನ್ರಿ?
ಏನಪ್ಪ ಏ ಬಗಲಾ ಬರ್ತಾವ ಮಗ ಏನ್ ಮಗನ
ಅಲ್ಲ ಅಲ್ಲ ಅಲ್ರಿ, ಬಾ. ಏನ್ರಿ ಫುಲ್ ಇಟ್ಟಿಲ್ಲ?
ಇವ್ ತಿನ್ನುದ ನೋಡ್ತತ್ ನೋಡಿ, ಇದು ತಿಂದ ತಿಂದ ಹಂದಿ ಆದಂಗ ಆಗೈತಿ.
ಏನ್ ಮಾಮದಿ?
ಅದು ಚಿಕನ್ ಅದು ಮಾಡ್ಯಾಳ ನಮ್ಮವ್ವ, ಕೊಟ್ಟ ಕಶ ನಮ್ಮ ತಂಗಿಗೆ.
ಹೌದಾ?
ಹಾ ಫುಲ್ ಐತಿ, ಬೇಸಮ್ಗೆ ಐತಿ.
ಫುಲ್ ಅದಿಲ್ಲ? ಆಯ್ತು, ಉಂಡು ಬರ್ತೀನಿ ನಡ್ರಿ ನೀವು. ಹೋರ್ರಿ, ಊಟ ಮಾಡಿ ಬರ್ತೀವ್ರಿ.
ಏ ನೀನ್ ಹೇಳ ಮನಿ ತಗೊಂಡ್ ನಡಿ, ತಲೆ ಮ್ಯಾಗ ಇಟ್ಕೋ.
ಅಲ್ಲ, ನಾ ಉಣ್ತಿದ್ದಿಲ್ಲ,
ಬ್ಯಾಡ ಬ್ಯಾಡ ನಡಿ.
ಬರ್ರಿ ಈಗ ಸುಮ್ನ.
ಮನ್ಗಡದ ಬಿಡು.
ಏನ್ ಗಾಡಿದು ಕೊಡಿಸೇ ಇಲ್ಲ ನೀವ? ಸ್ಕೂಟಿದು ನಿನಗ
ಏನು ಇಲ್ಲ ನೋಡಣ್ಣ,
ಏನ ಏನಂದೆ?
ಸ್ಕೂಟಿ ಕೊಡಿಸ್ಬೇಕಲ್ಲ ನಮ್ಮ ತಂಗಿಗೆ. ನಾನು ಕರ್ಕೊಂಡಿದ್ದು ಬರ್ತೀವಿ ಊರಿಗೆ ಬಂದಾಗ.
ಈಕೀಗ ಸ್ಕೂಟಿ ಕೊಡ್ತಾನೇನ? ವರದಕ್ಷಿಣೆ ಭಾಳ ಕೊಟ್ರು ನೋಡು ಕಿತ್ತಿ.
ಏ ನಮ್ಮ ತಂಗಿ ಕೊಟ್ಟಿದ್ದೆ ಹೆಚ್ಚಿನ, ನಿನಗೆ ವರದಕ್ಷಿಣೆ ಈಡಮ್ಗೆ ಕೊಡ್ಬೇಕಣ್ಣ ನಿನಗ.
ಹೌದೇನ? ಅದೇ ಗೊತ್ತದ, ಫಸ್ಟ್ ಅರ್ಧ ಕಾಟ ಗಾದಿ ಕೊಟ್ರಲ್ಲ, ಅದು ಊರ್ ತುಂಬ ಕುಂಟ ಇಟ್ಟಿದ್ದು, ಊರ್ ತುಂಬ ಮಂದಿಗೆಲ್ಲ ಗೊತ್ತಾಗದ, ಅದೇ ಗೊತ್ತಾಗಿರ್ಬೇಕು.
ಹಾ ಅಯ್ಯ ಅದೇನೋ ಕುಣ್ಯಾಕ್ ಬರ್ಲಿಕ್ ನೆಲ ಡೊಂಕ್ ಅಂದಿದ್ರಂತ. ನಿನ್ನ ನೆಟ್ಟನ್ ಜಾಗ ಇಲ್ಲ, ಮತ್ತೆ ನಮ್ ಕಾಡದ ಮ್ಯಾಗ ಹೋತಿ.
ಈಗ ಸುಮ್ನ ಜಗಳ ಮಾಡ್ಬೇಡ್ರಿ, ಸುಮ್ನ ಮನಿಗ್ ಬರ್ರಿ ಈಗ.
ಸುಮ್ಮ ಚಂದ ಆಯ್ತು ಮದುವೆಗಿನ.
ಹಾ ಚಂದ.
ಅಣ್ಣ ನೀನ್ ನೋಡ್ಲಿಲ್ಲ ಎಷ್ಟ್ ದಿನ ಆತಣ್ಣ. ಹೆಂಗದಿ ಅಣ್ಣ, ಆರಾಮದಿ ಇಲ್ಲೋ?
ಆರಾಮದ ತಂಗಿವ, ನಿನ್ ನೋಡು ಬಾ ಖುಷಿ ಆತ್ ನನಗ.
ಹೌದಣ್ಣ, ಮನ್ಯಾಗೆಲ್ಲ ಹೆಂಗದಾರಣ್ಣ?
ಮನ್ಯಾಗದು ಎಲ್ಲ ಆರಾಮದಾರ.
ಹೌದಾ?
ಒಂದ್ ವರ್ಷ ತಿನ್ನದ ಮ್ಯಾಗ ಆಯ್ತು ರಾಖಿ ಕಟ್ಸೋಲಿ ನಿನ್ನ ಕೈಯಾಗ. ಓಣ್ಯಾಗಿದ್ದ ಹುಡ್ಗ್ಯಾರೆಲ್ಲ ನನ್ನ ಪಿಗರ್ಗಳು ಮಾಮ ಅಂತ ಅವ್ರ ಕಡೆ ಹೆಂಗ್ ಕಟ್ಸೋಕಾಕತ್ತೇವ?
ದೊಡ್ಡ ತಿಪುರ್ ಸುಂದರ ನೋಡು.
ನಾ ಬರ್ಬೇಕಂದ್ರ ಬಿಡೋದಿಲ್ಲ ನೋಡಣ್ಣ ಇವ.
ನಾ ತಿಪ್ಪುರ್ ಸುಂದರ ಅಲ್ಲಿ ಏನಾರ ಅಲ್ಲಿ ನೀ ಬಾ ತಿರಿ ಕಟ್ಸೋಕೋಬೇಡ.
ಅಲ್ಲ, ನೀ ದೊಡ್ಡ ಸ್ಮಾರ್ಟ್, ನಿನ್ಗೆ ಎಲ್ಲಾರು ಹುಡುಗರ ಮಾಮಾನಕ.
ಹಾ, ನಾವ್ ಐತಲ್ ಬಂಗಾರ ಅಂತ ಗಿನಿ ಅಂತ ತಂಗಿನೈತ ನಿನ್ನ ಕೊಟ್ಟೈತ ಮಾಡಬಾರ್ದು ತಪ್ಪ ಮಾಡೇನ.
ಮತ್ತೆ ಎದಕ್ಕಾಗಿನ ತಿಂಡಿ ಪೀರತೆ ಮದುವೆಗಿನ
ಹಾ, ಕಳ್ಸ್ಕೊಳೊಂದ್ ಎರಡು ದಿನ ನಮ್ಮ ಊರಿಗೆ.
ಯಾರು ಅಂತ ಪೀರ್ ಕಳಿಸ ನೀ ತೊಯ್ಕೊಳ್ಳ.
ಏ ನಿಂತ ಹೋಗ್ಕೋದೆ ಮತ್ತ ನಾ ಬಂದ್ರ ಸೇರ್ಕಿಲ್ಲ, ನಮ್ ತಂಗಿನಾರ ಕಳ್ಸ್ಬೇಕು.
ಹಾ ಹೌದು, ನೀ ಯಾಕೆ ಬರ್ತಿ? ಯಾರು?
ಜಗಳ ಮಾಡ್ಬೇಡ್ರಿ, ಸುಮ್ನ ಬರ್ರಿ.
ಹೌದು, ಇಲ್ಲ ಯಾಮಿನಿ ಒಂದ್ ನಿಮಿಷ ಸರಿ ಇಲ್ಲಿ ಯಾಮಿನಿ, ಯಾವ ದಿನಕ್ಕೊಮ್ಮೆ ನಿಮ್ಮ ಮಾನ ಬರ್ತಾನ ಅವ್ ಎಲ್ಲ ಕರ್ಕೊಂಡ್ ಬರೋ, ಎಲ್ಲ ರೊಕ್ಕ ಕಟ್ಟು ಕಳಿಸ್ಬಿಡು. ಏನ ನೀ ತೊಗೋಬೇಕು ನೋಡು ನಾವು.
ಹ್ಞೂ, ನಿನ್ ಬಾ ಬಿಡೆ ಹೆಚ್ಚಾಗೈತ್ ನಮಗ.
ಏ ಬಿಡಿ ಹಚ್ಚಲ್ಲ ಈಟದಿಯಪ್ಪ.
ಹಾ, ಅಯ್ಯೋ
ಹಾ, ದೊಡ್ಡ ಇದು ಏನ ಸಲ್ಮಾನ್ ಖಾನ್. ಹಾ
ಏನ ನಿಮ್ಮ ತಂಗಿದು ಇದ್ರು ಓಡ್ಸೋದಕ್ಕಿನ ಮಗನ, ನಿಮ್ ತಂಗಿದು ಇದ್ದಿದ್ರು ಓಡ್ಸೋದಕ್ಕಿನ
ಏನ ನಮ್ ತಂಗಿ
ಈಗ ಜಗಳ ಮಾಡ್ಬೇಡ್ರಿ, ಸುಮ್ನ ಬರ್ರಿ.
ಏನ.
ಹೋಗ ಇಲ್ಲಿ ನಿಂದ್ರ ನಿಂದ್ರಿ. ಫಸ್ಟ್ ನಾಡ್ದಾಗ ಏನ ನಿಮ್ಮ ಅಪ್ಪ ನಿಮ್ಮ ಅವ್ವ ಕೂಡಿ ಕಾಟ ಕೊಟ್ರಿ, ಆ ಕಾಟದ ಮಕ್ಕೊಂತ ಇಡೀ ಊರಿಗೆಲ್ಲ ಸೌಂಡ್ ಕೇಳ್ತದ.
ಅದೇನಂತಾರ ಕುನ್ಯಾಕ್ ಬರ್ಲಿಕ್ಕ ನೆಲ ಡೊಂಕ್ ಅಂದಿದ್ರಂತ. ನೀ ಮನಿ ಸುದ್ದಿರ್ಲಿಕ್ಕ ನಮ್ ಕಾಟ ಕೆಸರಿರ್ತಿ ಬದ್ಮಾಸ.
ಕಾಟ ಒಂದೆಲ್ಲ ಗಾಜಿನ ಕುಂಟ ಇರ್ತದ, ಗಾಡಿ ಈಟದ ಈಟ್ ದಪ್ಪ ಇತ್ತಲ್ಲ ಗಾದಿ ಈಟಾಗ್ಯದ ಒದ್ದಾಡಿ.
ನಿನ್ನ ಕರ್ತಕ್ಕ ಅದೈತಲ್ಲ ಮುಗಿದ್ ಹೋಯ್ತೆ.
ಹೌದು, ನಾನು ಕರ್ತಕ್ಕೆ ಅಂತಲೇ ಗಂಡಸ್ರು ಹೊರಟನಪ್ಪ.
ಜಗಳ ಮಾಡ್ಬೇಡ್ರಿ, ಸುಮ್ನ ಬರ್ರಿ.
ಹಾ ಯಾಮಿನಿ ಅಂತವ್ ತಮ್ಮ ಅಂತವದಿರು ನೀವಿಬ್ರು, ನಿಮ್ ಕಲಾ ಸಾಕಾಗ್ಬಿಟ್ಟ ನನಗಂತ್ರು.
ಹಾ, ನಿನ್ನ ನಿನ್ನ ನಾಚಿಗೇಡಿ ಏನೇನಾರ ಮಾತಾಡ್ತೈತಿ. ಹೌದೌದು. ಏನು ತಂಗ್ಯವ ರಾಡ್ಯಾ ಕರ್ಕೊಂಬರಾತಿರಲ್ಲ ನಾನು.
ಹೌದು, ಮತ್ತ ರಾಡ್ ಇಲ್ಲ ನನಗೆ ಬಂಗಾರದ ಹಾಸಿಗೆ ಆಸಮ ನಿನಗೆ?
ಬಂಗಾರದ ಹಾಸಿಗೆ ಹಸಾವನಿ ಏನ್ ಮನಿ ಬೇಸಿ ಮೇಲೆ ಕಟ್ಟಿ ಬೇಡ.
ಮದ್ರ ಮೇಲೆ ಕಣ್ಬಿತ್ತ ನಿನಗ?
ಹ್ಮ್ ಹ್ಮ್ ಮಸ್ತ್ ಐತಿ.
ಹ್ಮ್, ಕಣ್ಣು ಹಾಕೋ ಪಾನಿ ಅಟ್ಟು ಮಸ್ತ್ ನೋಡು.
ಕುಂತೇನ ಮಾವನಿ ಅಲ್ಲೇ ಕಟ್ಟಿ ಮ್ಯಾಗ.
ಹಾ ನೀ ಹೋಗು, ಬರ್ತೀನಿ ನಾನು.
ಬಾ ಹೋಗು ನೀನ್ ಒಳಗ. ಇದನ್ ದೆಬ್ಬಿರ ತತ್ತಾನ ಹೊಕ್ಕ ಒಳಗ.
ಅಲ್ಲ, ಏನ್ ಕಟ್ಟ್ಯಾಳ?
ನಮ್ಮ ಅವ್ವ ಮಾಡಿ ಕಟ್ಟ ಬೇಸನಿಗೆ ಚಿಕನ್ ಮಟನ್ ವೆರೈಟಿ ವೆರೈಟಿ ಕಟ್ಟ್ಯಾಳ.
ಅದೇ ಏನು ಏನ್ ಕಟ್ಟ್ಯಾಳ ಅಂದೆ. ಹೌದೇ?
ಹಾ, ಬಾ ಒಳಗ ಹೋಗೋಣ.
ನೀ ಒಳಗೋನ ಉಂಡ್ ಬಿಡ್ತೀನಿ ಇಲ್ಲೇ.
ಯಾವಕ್ ಮಾತಾಡ್ತಿ? ನಮ್ ತಂಗಿಗೆ ನೀನು ಕೂಡ ತಿನ್ನೋತ್ರ ಬರ್ರಿ.
ಅಲ್ಲ, ನೀ ಹೋಗೋಣ ಊಟ ಮಾಡ್ತೀನಿ ಇಲ್ಲೇ.
ಏನ್ ಇಲ್ಲೇ ಮಾತಾಡ್ತೀರೇನ್? ಒಳಗ್ ಬರ್ರಿ.
ಯಾಮಿನಿ ಬಾಯ್ಲಿ ಇಲ್ಲಿ ಕುಯ್ ಕುಂದ್ರ.
ಬಾಯ್ ವಾಯ್ ತಂಗಿ ಇಲ್ಲ.
ಯಾಮಿನಿ ಬಾರ ಇಲ್ಲಿ.
ಏನಾತ?
ಇವತ್ತ ಇಲ್ಲೇ ಅಂಗದಾಗ ಕುಂತೈತಲ್ಲ ಬಂಗಾರಂಗ ಇದ್ದು ಚಿಕನ್ ತಿಂದ ಕಾಸು ಖಾಲಿ ಮಾಡ್ತಾನ ಕುಂದ್ರ. ಇಲ್ಲೇ ನೀನು ತಿನ್ನ.
ನೀ ಒಳಗ್ ಬರ್ರಿ, ಹೋಗಿ ಊಟ ಮಾಡೋಣಂತ.
ಇದ್ರಾಗ ಚಿಕನ್ ಐತೆ.
ಹೌದ್ ಬರ್ರಿ, ಒಳಗ್ ಹೋಗೋಣ.
ಯಾರು ಊಟ ಮಾಡಮ್? ನೀನ? ನೀ ಯಾಕೆ ಉಂತಿ?
ನಾವಲ್ರಿ.
ನಾ ಉಣ್ತೀನೋ?
ಹಾ, ನೀವ ಉಣ್ ಬರ್ರಿ, ಒಳಗ್ ಬರ್ರಿ.
ಹೌದು, ಮತ್ತೆ ನಾನೇ ಉಣ್ತೀನಿ, ಹೋಗು.
ನೀವು ಬರ್ರಿ ಒಳಗ.
ಯಪ್ಪ ಏನಿದ
ಇದ್ರಾಗ ಚಿಕನ್ ಬಿರಿಯಾನಿ ಐತೆ.
ಚಿಕನ?
ಹಾ ಮಸ್ತ್ ಅದ, ಭಾರಿ ಐತಿದ.
ಐದು ಗಂಟೆ ಇದನ್ನ ಮನ್ನ ಇಡ್ಲಿ ಕಲಾ ತೆಗಿರ ಬಾವ ನಿನಗ ಓದ್ ಇಡ್ಲಿ ನೀನ. ಚಿಕನ್ ನಮ್ಮ ನಮ್ಮ ಅವ್ವ ನಮ್ಮ ತಂಗಿ ಐತಲ್ಲ ಮಾಡಿ ಕಾಸು ಕಳ್ಸಿರ ನಿನ್ನ ಮಗ ಐತಲ್ಲ ಓ ತಿನ್ನಾಕತ್ ನೋಡ.
ಏ ತೆಗಿಯೋ ಬಾಲ.
ಏ ಆಗುದಿಲ್ಲ ಹೋಗಪ್ಪ.
ಏ
ಏನ್ ನಿನ್ನ ಮಗ ಆಯ್ತ ಪಾಯ್ದೆ ಇದಕ್ಕೇನು ಬುದ್ಧಿಲ್ಲ ಬೊಕಾಟಿಲ್ಲ.
ಏ ನನಗೂ ಸ್ವಲ್ಪ ಉಳ್ಸಲೇ.
ಏ ಆಗುದಿಲ್ಲ, ನಾ ಒಬ್ಬ ತಿಂತಾನೆ.
ಏ ತೆಗಿ ತೆಗಿ ಬಾಲ ತೆಗಿ.
ಏ ನಂಗೆ ಸಾಲೋದಿಲ್ಲ ಅದ.
ಈ ಬುದ್ಧಿ ಅದು ಕಳ್ಸಿರ ನನ್ನ ಮಗಗ.
ನಿನ್ನ ಬುದ್ಧಿನ ಕಲ್ಸಿ ಅರ್ಧ.
ಏ ನಂದ್ಯಾಕೆ ನಂದ್ಯಾಕೆ ಬುದ್ಧಿ
ಆ, ಏನೈತಲ್ಲ ಇದನ್ನ ಮಾರ್ತೈತನ ಅದು ಬಂದ ಯಾಮಿನಿ ನಮ್ಮ ತಂಗಿ ಐತಲ್ಲ ಹೆಸರಿಡಾಕ್ ಹೋಗ್ಬೇನಿ.
ಇಲ್ಲ ಈಕಿ ಯಾಮಿನಿ ಈಕಿನೇ ಮಾಡಕ್ಕೆಲ್ಲ ಹೇಳಕ್ ಬರ್ಲಿ ನಿನ್ನ ಮಗ ಎಟ್ಟ ಕಾಪಾಡತ್ತದ ನೋಡು.
ಹೇಳಂತೇನ್ ತಗಿ ಹತ್ತಾರಿಲ್ಲವ, ನಾನಾದ್ರೂ ಏನ್ ಮಾಡ್ಲಿ?
ನೀನು ಕಾಪಾಡತ್ತ, ಮಗನು ಕಾಪಾಡತ್ತಲ್ಲ.
ಹಾ
ತಗಿ ಓ ಪುಟ್ಟ್ಯಾ,
ಏ ಆಗುದಿಲ್ಲ ಹೋಗ.
ತಿನ್ನೋದು ತಿನ್ನೋದು
ತಗಿ.
ಏ ಆಗುದಿಲ್ಲ.
ಹೊಲ ಕಡೆ ಹೋಗೋದು, ತಿನ್ನೋದು ಹೊಲ ಕಡೆ ಹೋಗೋದು, ಇದನ್ನ ಬಿಟ್ರೆ ನಿಮಗೆ ತಂದೆ ಮಕ್ಕಳಿಗೆ ಏನು ಗೊತ್ತಿಲ್ಲ ನಿಮಗ.
ಹಾ ಗೊತ್ತೇ ಇಲ್ಲ ನನಗ.
ಹಾ
ನೀನ ತಗಿ ತಗಿ.
ನಿಮ್ಗತ್ತೆ ಮಂದಿ ಹೊಲ್ದ ಸಂಡಸ್ಕೂತ್ ಬರ್ಲ ನಾವು.
ಹೌದೌದು ಹೌದು, ಬೇಕಾಗಿ ನೀನು ಸೆಡಗದ ಕಟ್ಸಿ ಅದನ್ನ ತುಂಬಿ ಒರ್ಲಕ್ಕ ಆತ ಗೊಮ್ಮೆ ನಾರತ.
ಹಾ ಪಾಯತಿ ಅಪ್ಪು. ಏ
ಏ ಆಗುದಿಲ್ಲ ಹೋಗಪ್ಪ.
ಏ ತೆಗಿಯ ಮಂಗ್ಯಾನಂತ ತೆಗಿ.
ಏ ಆಗುದಿಲ್ಲ,
ಹ್ಞೂ ಪುಟ್ಯ
ತಗಿ ನೀನ್.
ನೀನು ನಮ್ಮ ತಂಗಿ ಹೆಸರು ಇಡಕ್ ಹೋಗ್ಬೇಡ, ನೀನು ಮತ್ತೆ ಮಾರ್ಕೆತ್ತಂಗ್ ಬರ್ಸೋತೀನಿ ನೀನು.
ನಂಗ ಆಗುದಿಲ್ಲ ಬೇ. ನಾನ ತಿಂತೇನ್ ಮತ್ತ.
ಯಾಮಿನಿ ಬಾಯ್ಲಿ, ಯಾಮಿನಿ ಬಾಯ್ಲಿ ಕುಂದ್ರ ನೋಡಿ.
ಏನಾತ?
ಅಲ್ಲ ನಿನ್ನ ಸ್ವಲ್ಪ ತಿಳಿತಲ್ಲ ಅಂತ ಮಗವ ಆ ಡಬ್ಬಿ ತೆರೆದು ಒಳ ಕರ್ ತಗೋಕಲ್ಲ ಗೊತ್ತಾಗಲ್ಲ ನಿನಗ.
ಎಂತ ಮಗ ಅಂದ್ರ ನಾ ಕೊಟ್ಟೇನಿ, ನೀನ್ ಹಿಡ್ದಿದ್ದಿಲ್ಲ ಡಬ್ಬಿ ಯಾರ್ ಕಡೆ ಇತ್ತದ?
ಹಾ ಹಿಡ್ಕೊ, ನೀನ್ ಗಚ್ಚ ಹಿಡ್ಕೋಬೇಕಿಲ್ಲ ನೀನು ಕೈ.
ಅಣ್ಣ ನಾ ಮಾಡಿರ್ತೇನಲ್ಲ ಚಿಕನ್, ಇಬ್ರು ಅಪ್ಪ ಮಗನ ತಿನ್ ಖಾಲಿ ಮಾಡಿರ್ತಾರ. ಹಿಂಗ್ ಮಾಡಿರ್ತೇನಿ ಎಲ್ಲಾ ಖಾಲಿ ಮಾಡ್ತಾರ ನೋಡಿ ಇವ್ರು.
ಹ್ಞೂ ಮೊನ್ನೆ ದೀಡ್ ಕಿಲೋ ಚಿಕನ್ ನೀನು ಅರ್ಧ ಕಿಲೋ ಚಿಕನ್ ಈಕೆ ತಂದಾಳ.
ನಾ ಎಲ್ ತಿಂದೇನಿ? ನಾ ತಿಂದಿಲ್ಲ, ನಾ ತಿಂದಿಲ್ಲ, ತಿಂದಿಲ್ಲ ನಾನ.
ತಿಂದಿಲ್ಲ ನೀ ಮೊನ್ನೆ? ತಿಂದಿಲ್ಲ? ನಿಮ್ಮ ಅವ್ರಣೆ ಮಾಡು.
ಏನ ಹಾನಿ ಮಾಡ್ತೀವೋ ನೀನು ಎಬರೇಸಿ?
ಅದೇ ಅವ್ರ ಅವನು ಮಾಡಿ ಮಾಡತ್ತೇಳು.
ನಿಮ್ಮ ಅವನ ಹಾನಿ ಮಾಡಿ ನೀ ತಿಂದಿಲ್ಲ ಅಂತ ಹೇಳ.
ಆಕಿ ಕೇಳ ಮಾಡತ್ತೇಳು ಆಕಿಗೆ.
ನಾ ಎಲ್ ತಿಂದೇನಿ?
ಆ ತಿನ್ನುದಿಲ್ಲ, ತಿನ್ನುದ ಇಟ್ಟಿಟ್ಟ ತಿಂತಾಳ ನಮ್ಮ ಮನ್ಯಾಗ ಗೊತ್ತೈತೆ ಆಕಿ ತಿನ್ನು ಪದ್ಧತಿ.
ನೀನು ನಿನ್ ಮಗ ತಿಂದಿರಿ.
ಹಾ ತಿಂತಾಳ. ನಾವು ಮಾಡಿ ಇನ್ನೂ ಒಳಗೆ ಹೊಂಟಿರ್ತೀವಿ, ಅವೇ ಖಾಲಿ ಮಾಡಿರ್ತಾಳ ಅರ್ಧ ಕಿಲೋ.
ಹಾ
ನಾ ಎಲ್ ಖಾಲಿ ಮಾಡ್ತೇನೆ?
ಹೌದೌದೌದು.
ನಿನ್ ಮಗ ತಿಂದಾನದೆಲ್ಲ.
ಹಾ ಗೊತ್ತಲ್ಲ ನಮ್ಗೆಲ್ಲ ತಿನ್ನೋದೆಲ್ಲ.
ಹಾ
ಹಾ ಏನ್
ಹಾ
ನಿಮ್ಮ ದೇಕರಿಕಿ ಮಾಡ್ಕಾಸತ್ತ ಸಣ್ಣ ಆಗ್ಯಾಳ ಆಕಿ, ತಿನ್ನೋದ್ರಾಗ ಯಾರು ಹೋಗ್ಬೇಕು ಹೊತ್ತ ಹರಿಯಿಂದ ಚರ್ಮಟ್ಟ ದಗದ ಮಾಡಿ ಮಾಡಿ ಸಣ್ಣ ಆಗ್ಯಾಳಕ್ಕೆ.
ಗೊತ್ತ?
ಹಾ ನಿಮ್ಮ ಅಪ್ಪನ ಗತ್ತಿನ ಮಂದಿ ಯಾರ ಮರಿ ತಂದು ಕೊಯ್ಗಿಸಿ ಮಾಡಲ್ಲ ನಾವು, ಅದಾಗ ಕೊಡ್ತಿರ್ತೀವಿ ನಾವು.
ಹೌದೌದೌದು.
ನಮ್ಮಪ್ಪ ಎಲ್ ಟ್ರೋಳಿ ಇದನ್ ಮಾಡ್ತಾನ?
ಹೌದು ಮೊನ್ನೆ ಒಂದು ಯಾವ್ದೋ ಕುರಿ ಹೊಂಟಿತ್ತು, ಕುಡಿ ತಂದು ಕೊಯ್ಕೊಂತಿದ್ರಲ್ಲ ನೀವು.
ಅಂತ ಹರಾಮದೈತ ದಗದ ಮಾಡೋದು ಗೊತ್ತಿಲ್ಲ ಮಗ.
ನಾ
ನೀ ಐತ ನೀ ಹೆಸರು ಇಡಕ್ ಹೋಗ್ಬೇಡ.
ಹಾ ಕೇಳ, ನಾಯಿ ಸಹ ನಾಯಿ ಸಹ ಕೂಡ ಹಾಕಲಿಕ್ಕಿ.
ಅಯ್ಯೇ ಆ ನಾಯಿ ನೀ ಇರುವಟ್ಟ ನೀ ಐತ ನಿನಗೆಲ್ಲ ಐತಿ.
ಮತ್ ನೀ ಹಾಕ್ತೇನ್ ನಾಯಿಗ?
ಅದು ನನ್ನ ದೀಡ್ ಕಿಲೋ ತಂದಿನಿ, ಅರ್ಧ ಕಿಲೋ ಎಲ್ಲಿ ಹೋಗಿದ್ರೆ ಗೊತ್ತಿಲ್ಲಪ್ಪ, ಈಗಿನೇ ತಿಂದಿರ್ಬೇಕು.
ನಾ ಎಲ್ ತಿಂದೆ? ನಿನ್ ಮಗ ತಿಂದಾನದೆಲ್ಲ.
ಏನು ಸ್ವಚ್ಛ
ನಿಮ್ಮ ಬುದ್ಧಿ ನನಗೆ ಗೊತ್ತೈತಿ, ನಿನ್ನ ಮಗಂದು ನಿಂದು. ಅವನ್ ತುಡುಲೆ ನೀನ್ ನಿನ್ ತುಡುಲೆ ಅವ ತಿಂತಾರ. ಮತ್ತೆ ಐತೆ ಶಾನೆ ತನ ಕರ್ಸಾಕ ನನ್ನ ತಂಗಿ ಮ್ಯಾಗ ಹಾಕಕ್ ಹೋಗ್ಬೇಡ. ಸಿಟ್ಟು ಬಂದ್ರೆ ನಿನ್ನ ಸೆದಿಗೆ ಬಿಡ್ತಾರ ಮಗನ.
ನೀ ಸೊಕೋಸ್ ಮಾತಾಡೋ ಮರ, ಉಗುಳು ಬಂದು ಮಾರಿಸಿದೈತೆ, ಸೊಕೋಸ್ ಮಾತಾಡೋ.
ಇವುಗಳು ಸಿಡುದಲ್ಲ, ನಿನ್ನ ರಾಡಿನ ಹಾಸ್ತಾರ ಮಕ್ಕಕ್ಕೆ ಹೋಗಾತೆ ಸದ್ಯಂತ ಕೊಟ್ಟ ಮಗನ.
ಏ ಅಣ್ಣ ಹೊಡಿಬೇಡ ಬಿಡ, ನನ್ ತಾಳಿ ಕಟ್ಟೆನ್, ಹೋಗ್ಲಿ ಬಿಡಿ ಒಂದ್ಸಲ ಸುಮ್ನಾಗ.
ಏನ್ ತಾಳಿ ಕಟ್ಯಾನಂತ ಏನ್ ಸೆಡಗ್ ಕಟ್ಯಾನವ? ಏನ್ ಸುಖ ಆಯ್ತ ಅವನಿಂದ? ಆ ನಮ್ಮವ್ವ ನಮ್ಮಪ್ಪ ಬಂಗಾರ ತೂಕದಂಗ ನೋಡ್ಕೊಂಡಿದ್ರು ನಿನ್ನ.
ಹೋಗ್ಲಿ ಬಿಡಣ್ಣ ಸುಮ್ನಾಗ. ನೀವ ಮದ್ವಿ ಮಾಡಿಸ್ಕೊಟ್ಟಿರಿ, ಮತ್ ನೀವ ಹಿಂಗ್ ಹೇಳ್ತೀರಲ್ಲ.
ಏನ್ ಮದ್ವಿ ಮಾಡಿಕೊಟ್ಟ ಪ್ರೀತಿ ಮಾಡಿ ನೀ ಮದ್ವಿ ಮಾಡ್ಕೊತಾನ ತಂದೆ ಮಾಡಿದ್ವು. ಆ ನಾವ್ ಹೇಳಿದ ಮಾತು ಕೇಳಿ ಸುಖದಿಂದ ಇರ್ತೈತೆ.
ಇದ್ ಹೋಗ್ಲಿ ಬಿಡ್ ಸುಮ್ನಾರಣ್ಣ,
ಏನ್ ಮಾತಾಡ್ತಿ ಮಾತಾಡ್ತಿ ಅಂತ ಇವನು ಎಟ್ಟ ಮಾತಾಡಿದ್ವು ದಾರಿ ತೊಗೊಂಬಂದು ಸಾಕಾಗೈತೆ. ಏನೈತಾರ ಬಂದ್ರೆ ತಾನೆ ಇವನು ಕೊಯ್ತಾರ ಕುಡ್ಕೊಳ ತಾನ ಕಡಿತಾನೆ ಇವನು. ಮತ್ತೇನು
ಸುಮ್ನಾರಣ್ಣ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ನನ್ ತಾಳಿ ಕಟ್ಟೆನ್, ಸುಮ್ನಿರಿ, ಇದ್ ಹೋಗ್ಲಿ.
ನೀ ಹೇಳತ್ತೇನ್ ಸುಮ್ನ ಏನ್ ಮಾತಾವನ?
ಏನ್ ಮಾಡ್ತಿದ್ದಿ?
ಹಾ ಏನ್ ಮಾಡ್ತೀವಿ ಕುತ್ಕೊಂಡೆ.
ಅಣ್ಣ ಬಿಡಣ್ಣ.
ಅಯ್ಯೋ, ಯಾಕೆ ತಂಗಿ ಇವನು ಬದ್ಮಾಸನೈತಲ್ಲ, ಯಾವ್ದಾರ ರೀತಿಯಿಂದ ನಾ ದಾರಿ ತೊಗೊಂಬರಾಕ ನಿಂತ ರೀತ ನನ್ನ ಹೊಡೆದಲ್ಲವ್ವ.
ಏನಿದೆ ಹೊಡೆದಾಡ ಅಂತೀರಿ? ಹಿಂದಲ್ಲ ನೋಡಲ್ಲ, ಜನ ಬಂದ್ ನಿಂತಾರಲ್ಲೇ, ನೀವ್ ಹೊಡೆದಾಡೋದತ್ತ.
ಹೆಂಗ ನಿನ್ನ ಕಾಳಜಿಯಿಂದ ನಾ ಐತಲ್ಲ ಇವನ ದಾರಿ ತೊಗೊಂಬಂದ್ ಏನಾರ ಮಾಡ್ಬೇಕ, ನನ್ನ ಹೊಡಿಯತ್ತ ತಂಗಿನಿ. ಏನ್ ಹೊಡಿಬಾರ್ದು ಹೊಡುದವ್ವ, ನನಗೆ ಅಲ್ಲೂ ಕೆಂಪಗಾತಿ ತೆಗಿರೋ ಬಾಡಿಯ ನನ್ನ ಅಡಿಯ ತೊಳೆಯ ಮನಿ ತೊಳೆಯ ನನ್ ಎಬಿ ತತಾರು ಒಕ್ಕನ.
ಏ, ಆಗುದಿಲ್ಲ ಹೋಗ.
ನೀ ತಿಂದಿರ್ ತಿನ್ನುವ ಚಿಕನ ಪಕ್ಕನ ಏನಾರು ತಿನ್ನುವ ತತ ನನ್ ದೆಬ್ಬಿ.
ಏ ಹೋಗತ್ತಾಗ ಆಗುದಿಲ್ಲ ನನಗ, ಕೊಡಾಕ ಆಗುದಿಲ್ಲ ನೋಡ.
ಏ ನೀನ್ ಏನ ಚೆನ್ನ ಮಾಡ್ಲಿ ತತಾರ, ನಿನ್ನ ಮಾರ್ ಮನ ಅಲ್ಲಿ ತೊಗೊಂಬರ್ಲಿ.
ಏ ಹಾಕ್ಯೋ ಬೇಕು ನನಗ.
ಅಯ್ಯೋ ನಮ್ಮ ತಂಗಿನ ನಾನು ಹೊಡೋಳಲ್ಲ ಯಪ್ಪ ತತಾರು.
ಅಡ್ಕೊಂಡ್ ನಿಂತಿ ಮತ್ತ ಹೋಗತ್ತಾಗ.
ಏ ಎಕ್ಕ ತಂಗಿ ಚಿಗವ ನನ್ ದೆಬ್ಬಿ ಇಸು ಕೊಡು ನಾವು ಅಕ್ಕ ನೀ ನಮ್ಮೂರ್ಗೆ.
ಏ ಪುಟ್ಟ ಬಾದ್ಲಾ ತೆಗಿ. ಯವ್ವಾ, ಎಲ್ಲ ಖಾಲಿ ಮಾಡಿದಿ ನೀನ.
ಹ್ಮ್
ಐದು ಬಕಾಸುರ ಇದ್ದಂಗ ಚಂದ ಮಾಡ್ಲಿದನ.
ಏ ಮಾಮ, ಚಿಕನ್ ಮಸ್ತ್ ಐತೆ.
ಏನ್ ತಿನ್ನಾಕಟ ಹುಟ್ಟಿನ ತಂದೆ ಮಕ್ಕಳು.
ಹ್ಮ್
ಆ ನಿಮ್ಮ ನಿಮ್ಮ ನನ್ನ ಹರಿಯಾಂಗ ಚೆನ್ನ ಐತಲ್ಲ, ನಿಮ್ ಸಲ ಆಗೈತಲ್ಲ.
ನೀ ಏನ್ ಹೇಳಿದ್ರು ನನ್ ಕಿವಿ ಹೋಗುಲ್ಲ, ಆದ್ರೆ ಚಿಕನ್ ಮಾಂಸ ಮಸ್ತ್ ಐತೆ.
ಒಟ್ಟು ಕರಿಯ.
ಇದು ಮಿಕ್ಕಿ ಮಿಕ್ಕಿ ನೋಡತ್ತತ್ ನೋಡಿದ್ರು. ಅಪ್ಪನ್ ತಕ್ಕ ಮಗ ಹುಟ್ಟೈತಿ, ಬೇಷಮಿ ಹುಟ್ಟೈತಿ. ನೀನು ಸಲುವಾಗೈತಲ್ಲ ಕಾಜಿಲ ತೊಗೊಂಬನ್ಯ ಇವತ್ತಿನ ಖಾಲಿ ಮಾಡಿದ್ವು. ಈ ಕುರ್ಸ ಕೈ ಐತೆ ಪಾರಾಗೋದು ಕಠಿಣ ಐತೆ. ನನ್ ದೆಬ್ಬಿ ತತಾನಿ ಹೊಕ್ಕನ. ಏ ತತಾನ ನೀನು ಏನ್ ತಿನ್ನಾತಿ?
ಏ ಎಲ್ಲ ಖಾಲಿ ಮಾಡಿಯಲ್ಲ.
ಯಾ ಬಾ.
ತೊಂಬ ಡಬ್ಬಿ ತೊಂಬ ಇಲ್ಲಿ.
ತತ ತತ ಇದು ಹೋಗಿ ತೊಗೊಂಬರ ನಡಿ ನೀನ ಮುಂದಕ್ಕ.
ಮಾವ ಪೀಸ್ ಭಾಳ ಇದೆಯಾ?
ಯಪ್ಪ ಪೀಸ್ ಪೀಸ ಮಾಡಿ ಹೋಗ್ಯಾರ ನೀವು ನನ್ನ ಐತ ಕಡ್ ತಿನ್ನಾರದಿರಿ ನೀವು.
ಆಯ್ತು, ಇಲ್ಲೇ ಕುಂದ್ರು, ಉಳ್ದ ನೋಡಿ ಬರ್ತೀನಿ ಇಲ್ಲೇ.
ಹೊಕ್ಕನ ಏನು ಉಳ್ದಿಲ್ಲ ಅಲ್ಲಿ, ಎಲ್ಲ ತಿಂದು ಮುಗಿಸ್ಯಾನ.
ಆಯ್ತಾಯ್ತು, ಹೋಗ್ಬಿಡಿ ನೀ ಮನೆಗೇನ.
ದೆಬ್ಬಿ ತತ ನಂದು ಕುನು ಕುನು ಇದ್ರ ತುಡತ್ ಹೊಕ್ಕನತ್.